ರವಿಶಂಕರ್ ಗುರೂಜಿ ಬಗ್ಗೆ ಅವ್ರ ಮೇಲಿರುವಂತ ಎಲ್ಲ ಅಪವಾದಗಳು ದೂರವಾಯ್ತು. ನಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ, ನಾವು ಇಷ್ಟರಲ್ಲೇ ಉಳ್ಕೊಂಡ್ವಿ. ಶಬರಿಮಲೆಗೆ ಒಬ್ಬ ಆಕ್ಟಿವಿಸ್ಟ್ ಬರ್ತಾಳೆ, ನಾನು ಶಬರಿಮಲೆಗೆ ಹೋಗ್ತೀನಿ, ಹೆಣ್ಮಕ್ಳಿಗೆ ಯಾಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಇಡೀ ದೇಶದಲ್ಲಿ ಶಬರಿಮಲೆ ಕುರಿತಂತೆ ಒಂದು ಚರ್ಚೆ ಶುರುವಾಗುತ್ತೆ. ಹೊಸ ಪೀಳಿಗೆಯ ತರುಣರು ಹೆಣ್ಮಕ್ಳಿಗೆ ಯಾಕೆ ಅವಕಾಶ ಇಲ್ಲ ಅಂತ ಮಾತಾಡುವಂತ ಪರಿಸ್ಥಿತಿ ಬರುತ್ತೆ. ಶಬರಿಮಲೆ ಅರ್ಧ ದಕ್ಷಿಣವನ್ನ ತನ್ನ ತೆಕ್ಕೆಯಲ್ಲಿ ಹಿಡ್ಕೊಂಡಿದೆ. ಇದರ ಮೇಲಿನ ಶ್ರದ್ಧೆಯನ್ನ ತೆಗೆದುಹಾಕ್ಲಿಲ್ಲ ಅಂತಂದ್ರೆ ದಕ್ಷಿಣ ಭಾಗವನ್ನ ಇಸ್ಲಾಮೈಸು ಕ್ರಿಶ್ಚಿಯನೈಸ್ ಮಾಡೋದು ಕಷ್ಟ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಅವರಿಗೆ.
ಟಾರ್ಗೆಟ್.
ಶನಿ ಶಿಂಗ್ಣಾಪುರ ಲಕ್ಷಾಂತರ ಜನ ಭಕ್ತರು ಹೋಗ್ತಾರೆ ಅದಕ್ಕೆ. ನಮಗೊಂದು ಶ್ರದ್ಧೆ ಇದೆ, ಭಯ ಇದೆ. ಶನಿಯನ್ನ ಕಂಡಾಗ, ಶನಿ ಮಹಾತ್ಮನನ್ನ ಕಂಡಾಗ ಅಲ್ಲಿಗೆ ಹೋಗ್ತಾರೆ. ಅದರ ಭಾವನೆಯನ್ನು ಕೆರಳಿಸಬೇಕು ಅಂತ ಭೂಮಾತಾ ಬ್ರಿಗೇಡ್ ಅಂತ ಮಾಡಿಕೊಂಡು ಒಂದು ಹೆಣ್ಣು ಮಗಳು ನಾನು ಶನಿ ಮಂದಿರಕ್ಕೆ ನುಗ್ಗುತ್ತೀನಿ ಅಂತ ತಂದೊಂದು 200-300 ಕಾರ್ಯಕರ್ತರನ್ನ ಕರ್ಕೊಂಡು ನುಗ್ತಾಳೆ. ಯಾಕೆ ಅಂತ ಕೇಳಿದ್ರೆ, ಈ ದೇವಸ್ಥಾನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಯಾಕೆ ಪ್ರವೇಶವಿಲ್ಲ? ಯಾವತ್ತಾದ್ರೂ ಒಂದು ದಿನ ಈ ಭೂಮಾತಾ ಬ್ರಿಗೇಡ್ನವರು ಮಸೀದಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಯಾಕೆ ಪ್ರವೇಶವಿಲ್ಲ ಅಂತ ಕೇಳಿದ್ದಾರೆ?
ಅದು ಪಾಯಿಂಟ್, ಅದು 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 ಪಾಯಿಂಟ್.
ಆದ್ರೆ ನಾವು ಯೋಚನೆ ಮಾಡಲಿಲ್ಲ.
ಅಲ್ಲ, ಅಲ್ಲಿ ಕೇಳಿ.
ನಮ್ಗೆ ಏನ್ ಅನ್ನಿಸ್ತು ಅಂತಂದ್ರೆ, ಕರೆಕ್ಟ್, ಇವ್ರು ಕೇಳೋದು ನ್ಯಾಯವಾಗಿದೆ, ಯಾಕೆ ಹೆಣ್ಮಕ್ಳಿಗೆ ಕೊಡಬಾರ್ದು ಅಂತ. ನಾವು ಬಹಳ ಒಳ್ಳೆ ಜನ ಅಲ್ಲ ಹಿಂದೂಗಳು.
ಸಾಬರ್ ಮಸೀದಿಗೆ ಹೋಗ್ಬಿಟ್ಟು ಕೇಳ್ಬೇಕು.
ನಾವು ನಮ್ಮನ್ನು ಬೇಕಿದ್ರೆ ಕಾಲು ಮುರ್ಕೊಂಡು ಇನ್ನೊಬ್ಬರನ್ನ ಉದ್ಧಾರ ಮಾಡ್ಲಿಕ್ಕೆ ಅಂತ ನಿಂತಿರೋರಲ್ಲ. ನಮ್ಮಗಳ ಮೇಲೆ ಆರೋಪ ಬಂದಾಗ ಡಿಫೆನ್ಸಿವ್ ಮೋಡಿಗೆ ಹೋಗ್ತೀವಿ, ಬೇರೆಯವ್ರ ಮೇಲೆ ಆರೋಪಗಳು ಬಂದಾಗ ನಾವು ನ್ಯೂಟ್ರಲ್ ಆಗಿರ್ತೀವಲ್ಲ. ಇದಕ್ಕಿಂತ ಕೆಟ್ಟ ರೋಗ ಮತ್ತೊಂದಿಲ್ಲ ರೀ.
ಎಕ್ಸಾಕ್ಟ್ಲಿ.
ನೀವು ಈ ಎಲ್ಲ ಆಕ್ರಮಣಗಳನ್ನ ಗಮನಿಸಿದ್ರೆ ಆಕ್ರಮಣ ಹೆಂಗಿರುತ್ತೆ ಗೊತ್ತಾ? ಈ ಆಕ್ರಮಣಗಳಲ್ಲಿ ನಾಲ್ಕು ಜನ ಯಾವಾಗಲೂ ಇರ್ತಾರೆ. ಮುಸ್ಲಿಮರು ಇರ್ತಾರೆ, ಜಿಹಾದಿಸ್ಟ್ಗಳು. ಎಲ್ಲ ಮುಸಲ್ಮಾನರು ಅಂತ ಹೇಳೋದಿಲ್ಲ ನಾನು. ಈಗಲೂ ಕೆಲವು ಮುಸಲ್ಮಾನರು ಜೊತೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದವರು ಇದ್ದಾರೆ. ನಾನು ಅವರಿಗೆ ಧನ್ಯವಾದವನ್ನು ಹೃದಯಾಂತರಾಳದಿಂದ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ಎರಡನೇ ಕಡೆ ಕ್ರಿಶ್ಚಿಯನ್ರು ಇರ್ತಾರೆ, ಇವ್ಯಾಂಜಲಿಸ್ಟ್ಗಳಿರ್ತಾರೆ. ಮೂರನೇದು ಲೆಫ್ಟಿಸ್ಟ್ಗಳಿರ್ತಾರೆ. ನಾಲ್ಕನೇದು ಅವಕಾಶ ಬಂದಾಗ ಲೆಫ್ಟಿಸ್ಟ್ಗಳಾಗುವ, ಅವಕಾಶ ಬಂದಾಗ ಇಸ್ಲಾಮಿಸ್ಟ್ಗಳಾಗುವ, ಅವಕಾಶ ಬಂದಾಗ ಕ್ರಿಶ್ಚಿಯನ್ರಾಗುವಂತ ಕಾಂಗ್ರೆಸ್ಸಿಗರಿರ್ತಾರೆ.
ಅಬ್ಬಾ.
ಬಹಳ ಡೇಂಜರ್.
ಹೆಂಗ್?
ಈ ನಾಲ್ಕನ್ನು ಬಿಟ್ರೆ ಐದನೇದೊಂದು ಗ್ರೇಟ್ ಫೋರ್ಸ್ ಇದೆ. ಅದು ಯಾವುದು ಅಂತಂದ್ರೆ ನಾನು ಮತ್ತು ನೀವೇ. ನಮ್ಮ ಹೆಗಲೇ ಕೊಡೋದು ಇವರಿಗೆ, ಇಡು ಬಂದೂಕು ಚಲಾಯಿಸು ಅಂತ ಹಿಂದೂಗಳ ಮೇಲೆಯೇ ಆಕ್ರಮಣಕ್ಕೆ ನಮ್ಮನ್ನು ನಾವು ಕೊಟ್ಕೊಳ್ತೀವಲ್ಲ, ದುರಂತ ಮಿತ್ರರೇ. ನಾನು ಯಾಕೆ ಇಷ್ಟನ್ನು ಎಕ್ಸ್ಪ್ಲೈನ್ ಮಾಡಿದೆ ಅಂತಂದ್ರೆ, ಧರ್ಮಸ್ಥಳದಲ್ಲಿ ಆಗಿದ್ದೇನು? ನನಗೆ ಬಹಳ ಜನ ಹೇಳ್ತಾರೆ, ಈ ಧರ್ಮಸ್ಥಳ ಏನಾದರೂ ಮೈಸೂರಿನಲ್ಲಿದ್ದಿದ್ರೆ, ಈ ಧರ್ಮಸ್ಥಳ ಏನಾದರೂ ಉತ್ತರ ಕರ್ನಾಟಕದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಬಡದು ಬಿಸಾಕ್ಬಿಡ್ತಿದ್ರು ಆಕ್ರಮಣಕಾರಿಗಳನ್ನ. ಮಂಗಳೂರು ಮಾತ್ರ ಸೈಲೆಂಟ್ ಆಗಿ ಕೂತಿದೆ ಅಂತ ನನಗೆ.